ನಮಸ್ಕಾರ ಗೈಸ್, ನಾವಿವತ್ತು ನೋಡ್ತೀವಿ ಬೇವರ್ಸಿ ಬೆಕ್ಕು ಹೆಲ್ತ್ ಚೆಕಪ್ ಮಾಡ್ಸಕ್ಕೆ ಹಾಸ್ಪಿಟಲ್ ಬಂದಿರುತ್ತೆ. ನರ್ಸು ಸ್ಯಾಂಪಲ್ ಗೆ ನಿಮ್ ಯೂರಿನ್ ತಗೊಂಬಂದ್ರೆ ಅಂತ ಹೇಳಿದ್ರೆ ಈ ಬೇವರ್ಸಿ ಬೋಳಿ ಬೆಕ್ಕು ಅದಕ್ಕೆ ಜ್ಯೂಸ್ ಹಾಕೊಡುತ್ತೆ, ಅದು ಗ್ಲಾಸ್ ಫುಲ್. ಆಮೇಲೆ ಸೈಲೆಂಟ್ ಆಗಿ ಅಲ್ಲೋಗಿ ಹುಚ್ಚೋಯ್ದು ಬಂದ್ಬಿಟ್ಟು ಅದೇ ಸೇಮ್ ಗ್ಲಾಸ್ ನ ತಗೊಂಡ್ ಹೋಗ್ಬಿಟ್ಟು ನರ್ಸು ಕೊಡ್ತಾನೆ. ಅದಕ್ಕೆ ನರ್ಸು ಇಷ್ಟೊಂದು ಯಾಕೆ ತಂದ ಬೇವರ್ಸಿ, ಹೋಗ್ ಸ್ವಲ್ಪ ಚೆಲ್ಬಿಟ್ ಬಾ ಅಂತ ಹೇಳಿದ್ರೆ ಈ ಬೇವರ್ಸಿ ಬೆಕ್ಕು ಗ್ಲಾಸ್ ಹಿಡ್ಕೊಂಡು ಅವ್ರ ಮುಂದೆ ಅರ್ಧ ಗಟ್ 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 ಅಂತ ಕುಡ್ಬಿಡುತ್ತೆ. ಇದನ್ನ ನೋಡಿದ್ ನರ್ಸ್ಗೆ ಫುಲ್ ಸೈಕ್ ಆಗಿ ವಾಮಿಟ್ ಬಂದ್ಬಿಡುತ್ತೆ. ಇದೇ ಗ್ಯಾಪಲ್ಲಿ ಅಂದ್ರಲ್ಲಿ ಹಂದಿ ಬಂದ್ಬಿಟ್ಟು ಅಣ್ಣವರೇ ವಾಶ್ರೂಮ್ ನಮ್ ಗ್ಲಾಸ್ ಎಕ್ಸ್ಚೇಂಜ್ ಆಗ್ಬಿಟ್ಟೈತೆ ಅಂತ ಹೇಳ್ತಾನೆ. ಇದನ್ ಕೇಳಿಸ್ಕೊಂಡ್ ಬೇವರ್ಸಿ ಬೆಕ್ಕು ಬೀಜ ಎಲ್ಲ ಗಲಗಲ ಅಂದಿ ಬಾತ್ರೂಮ್ ಬಂದ್ ಗೊಲಗೊಲ ಅಂತ ವಾಮಿಟ್ ಮಾಡ್ಬಿಡುತ್ತೆ. ಇದರಿಂದ ನಮ್ಗೆ ಏನ್ ಗೊತ್ತಾಗುತ್ತೆ ಅಂದ್ರೆ, ನೀವು ಯಾವಾಗ್ಲೂ ಯೂರಿನ್ ಟೆಸ್ಟ್ ಮಾಡಕ್ ಹೋಗ್ಬೇಕಾದ್ರೆ ಜೊತೆಗೆ ಹಂದಿನ ಕರ್ಕೊಂಡು ಹೋಗ್ಬಾರ್ದು. ಓಯ್ ಬಾಯಿಲ್ಲಿ ಒಂದ್ ನಿಮಿಷ ಬಾಯಿಲ್ಲಿ. ಏನ್ ಎಗರಾಡ್ತಿದ್ಯಾ?
ಯಾರ್ ಕೇಳ್ತಿದ್ಯಾ ಶಿಷ್ಯ?
ನಾನ್ ಹೆಂಗಲ್ಲ ಹೆಂಗಲ್ಲ, ನೀನು ಏನ್ ಎಗರಾಡ್ತಿದ್ಯಾ? ಅಕ್ಕ ನಾಯಿ ಹೊಡೆದಂಗ್ ಹೊಡೆದಾಕ್ಬಿಡ್ತೀನಿ ಇಲ್ಲೇ ನಿಂಗೆ. ಚಿಕ್ಕ ಹುಡುಗ ಅಂತ ಬಿಡ್ತೀನಿ, ಹೋಗ್ ಮನೆಗೆ ಹೋಗಿ ಮಲ್ಕೋ.
ಅಸ್ಕಿ ನಿಮ್ ಫ್ರೆಂಡ್ ಸರಿ ಓದೇ ತಿಂತ ನೋಡ್ಕೋ.
ಓಯ್, ಅವಾಗ್ಲೇ ಹಸ್ಕಿಗೆ ಏನೋ ಹೇಳ್ತಿದ್ದಲ್ಲ, ಏನು?
ಏನಿಲ್ಲ.
ಅಕ್ಕ ನಾಯಿ ಹೊಡೆದಂಗ್ ಹೊಡೆದಾಕ್ಬಿಡ್ತೀನಿ ಎಲ್ಲಾರ್ಗು ಇಲ್ಲಿ. ಅಣ್ಣವ್ರೆ, ಮರಿನ ಎಷ್ಟು ಕೊಡ್ತಾ ಇದ್ದೀರಾ?
20,000.
ನೋಡಕ್ಕೊಳ್ಳೆ 3,000 ರೂಪಾಯಿ ತರ ಐತೆ. ಬಾಯಿಲ್ ಬೇವರ್ಸಿ ಬೋಳಿ ಮಗನೇ, ನಾನ್ 3 ದಿನದಿಂದ ಕಷ್ಟಪಟ್ಟು ಹುಲ್ಲು ಇಂಜೆಕ್ಷನ್ ತಗೊಂಡ್ ಬೆಳೆದಿದ್ದೀನಿ.
ಇಲ್ಲ ಅಣ್ಣ, ಸುಮ್ನೆ ಅಂದೆ. ಆಯ್ತ್ ಬಿಡೋಣ, ತಪ್ಪಾಯ್ತ್ ಬಿಡೋಣ.
3,000 ರೂಪಾಯಿ ಅಂಚೆ ನನ್ಗೇನೆ ಬಾಯಕ್ ಹಂಗೆ ಅಗರ್ಬಿಡ್ತೀನಿ ಬೀಜದ ಸಮೇತ. ಓಯ್, ನೀನೇ ತಾನೇ ನನ್ನ ಬೈಕಿಂದ ಓಡ್ ಬಂದಿದ್ದು?
ಇಲ್ಲ ಅಣ್ಣ, ಅದು ನಾನಲ್ಲ, ರೋಷ ನನ್ನ ತಮ್ಮ ಇರ್ಬೇಕು.
ಹೌದಾ, ಅಣ್ಣ ತಮ್ಮಂದಿರು ಬೇರೆ ಇದ್ದೀರಾ ನೀವು?
ಶಾಟ ಯಾವ ಅಣ್ಣನೂ ಇಲ್ಲ ತಮ್ಮನೂ ಇಲ್ಲ, ನಾನೇ ಮಾಡಿದ್ ಬೋಳಿ ಮಗನೇ. ಏನ ಮಾಡ್ತೀಯಾಗಲೇ?
ಓಯ್ ತಾತ, ಯಾರ್ ನೀನು? ಇಷ್ಟೊತ್ತಲ್ಲಿ ಇಲ್ಲೇನ್ ಮಾಡ್ತಿದ್ಯಾ? ರೆಡ್ ಕಲರ್ ಡ್ರೆಸ್ ಹಾಕೊಂಡಿದ್ಯಾ? ಓಂ ಶಕ್ತಿನಾ?
ಸಾಂಟಾ ಕ್ಲಾಸ್ಲೇ ನನ್ ಬುಸುಡಿಕೆ.
ಓಯ್ ಶಾಂಟ ತಾತ, ಸಾರಿ ಶಾಂಟ ತಾತ, ಕೊಡು ನನ್ ಗಿಫ್ಟ್.
ಫಸ್ಟ್ ನಂಗೆ ಜಿಂಗಲ್ ಬೆಲ್ ಸಾಂಗ್ ಆಡು.
ಜಾಂಗ್ರಿ ಬೆಲ್ಲ ಜಾಂಗ್ರಿ ಬೆಲ್ಲ ಜಾಂಗ್ರಿ ಬೆಲ್ಲ, ಶಾಟು ತಾತ ಬರ್ತಾನಲ್ಲ ಗಿಫ್ಟ್ ಕೊಡ್ತಾನಲ್ಲ. ಏಯ್.
ನಿನ್ನ ಅಕ್ಕನ್ ಜಿಂಗಲ್ ಬೆಲ್ಲ, ಅದು ಜಿಂಗ್ರಿ ಬೆಲ್ಲ ಅಲ್ಲ. ಮತ್ತೆ ನನ್ ಸಾಂಟು ತಾತ ಶಾಟು ತಾತ ಅಲ್ಲ, ಬೋಸುಡಿಕೆ ಬಳಿ ಮಗ್ನೆ.
ಕಿರಣ್, ನಿನ್ ವಾಟ್ಸ್ಆಪ್ ಸ್ಟೇಟಸ್ ಅಲ್ಲಿ ಏನ್ ಹಾಕೊಂಡಿದ್ಯಾ? ನಾನು ನಮ್ಮ ಅಪ್ಪನ್ ಗುಡ್ದವನು, ನಮ್ಮ ಮ್ಯಾನೇಜರ್ ಮಿಂಡ್ರು ಗುಡ್ದವನು ಅಂತ. ಅದು ಬರೀ ವಾಟ್ಸ್ಆಪ್ ಸ್ಟೇಟಸ್ ಅಲ್ಲ, ರಿಯಾಲಿಟಿ. ಅವ್ನ್ ನಿಜವಾಗ್ಲೂ ಮಿಂಡ್ರು ಗುಡ್ದವನೆ. ಹುಡುಗಿರಿಗೆಲ್ಲ 5,000 ಸ್ಯಾಲರಿ ಜಾಸ್ತಿ ಮಾಡಿದಾನೆ ಬೇವರ್ಸಿ. ಆದ್ರೆ ಹುಡುಗರಿಗೆ ಬರೀ 1,000 ಜಾಸ್ತಿ ಮಾಡಿದಾನೆ. ಹುಡುಗಿರಿಗಾದ್ರೆ 5 ಗಂಟೆಗೆಲ್ಲ ಮನೆಗೆ ಬಿಟ್ಬಿಡ್ತಾನೆ, ಅದೇ ಹುಡುಗರಿಗಾದ್ರೆ 7 ಗಂಟೆವರೆಗೂ ಹುಡ್ಕೋತಾನೆ. ಅವನ ಅಕ್ಕನ್ ಮಿಂಡ್ರು ಗುಟ್ಟಿದ್ ಬೇವರ್ಸಿ ಬೋಳಿ ಮಗ. ಎಷ್ಟ್ ಭೇದ ಭಾವ ಮಾಡ್ತಾನೆ ಗೊತ್ತಾ ನಿನ್ಗೆ? ಅದ್ರಲ್ಲಿ ನೀನ್ ಯಾರ ಲೋಡ ಎಷ್ಟೊಂದೆಲ್ಲ ಕೆಲಸ್ಕೊತಾ ಇದ್ಯಾ? ನಾನಾ ನಿಮ್ ಮ್ಯಾನೇಜರ್ ಜೀವನ್ ಮಾತಾಡ್ತಾ ಇದ್ದೀನಿ. ನಾಳೆ ಕೆಲ್ಸಕ್ಕೆ ಬಾ, ಬೀಜಕ್ಕೆ ತಾಕ್ಬಿಡ್ತೀನಿ ಬೋಳಿ ಮಗನೇ. ನಿಂಗೆ ಐತೆ ಬಾ.
ನಾನು ಆಕ್ಚುಲಿ ನನ್ನ ಹತ್ರ ಒಂದ್ ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.
ಏನೋ ಹೇಳೋ ತನಕ ಕೇಳಿಸ್ಕೊಡ್ರು ನೋಡ್ರಿ.
ನನಗಂತೂ ಈ ಜೀವನವೇ ನಿದ್ರೆ ಆಗೋಗಿದೆ.
ಹಲೋ.
ಹಲೋ, ಯಾರು ಮಾತಾಡ್ತಿರೋದು?
ಮಾತಾಡವ ನೀ ಯಾರಂತ ಮೊದಲು ಹೇಳಿ.
ಸೈಫ್ ಅಲಿ,
ಬೆಂಗಳೂರಿಂದ.
ಹಾ, ಹರಾಮ್ ಕೋರ್ ಅಲಿ, ಹೆಂಗದಿಪಾ ಭೋಸಳೆ ಮಗನ?
ಚೆನ್ನಾಗಿದ್ದೀನಿ.